ನೋಡಿ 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 ನೋಡಿ, ಎರಡು ಕೈಯಲ್ಲಿ ಎತ್ತಬೇಕಾಗ್ತದೆ ನೋಡಿ. ಅಪ್ಪ, ಎಷ್ಟು ಭಾರಿ ಸಿಕ್ಕಾಪಟ್ಟೆ ಭಾರ ಉಂಟು ನೋಡಿ. ಎಷ್ಟು ಭಾರ ಇದೆ ಗೊತ್ತಾ ಅಮ್ಮ. ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಾನಿಂದಿದ್ದೇನೆ ನಮ್ಮ ಮನೆಯ ಪಕ್ಕ, ಮೂಡುಕೇರಿಯ ಪಕ್ಕ, ಶ್ರೀ ಸೋಮೇಶ್ವರ ದೇವಸ್ಥಾನದ ಎದುರುಗಡೆ ಒಂದು ದೊಡ್ಡ ಅರಳಿ ಮರ ಇದೆ. ಅರಳಿ ಮರದ ಪಕ್ಕದಲ್ಲಿ ರಾಘವೇಂದ್ರ ಸ್ಟೋರ್ಸ್ ಅಂತಿದೆ. 36 ವರ್ಷಗಳಿಂದ, ಕಳೆದ 36 ವರ್ಷ ಅಂದರೆ 88ನೇ ಇಸ್ವಿಯಲ್ಲಿ ಅವರು ಇಲ್ಲಿ ಬಂದಿದ್ದಾರೆ. ಮಂಜುನಾಥ ಭಟ್ರ ಮನೆಯಲ್ಲಿ ಒಂದು ಫ್ಯಾನ್ ಇತ್ತು. ಆ ಫ್ಯಾನನ್ನು ತಂದವರು ಅದಕ್ಕೆ ಪೇಂಟ್ ಹೊಡೆದು ಚಂದ ಮಾಡಿ ಇಟ್ಟಿದ್ದಾರೆ. ಅಂದರೆ ರನ್ನಿಂಗ್ ಇದೆ, ಏನು ತೊಂದರೆ ಇಲ್ಲ. ಅವರು ತೆಗೆದುಕೊಂಡ ನಂತರ ಅದು ಇಲ್ಲಿವರೆಗೆ ಯಾವುದೇ ಸಮಸ್ಯೆ ಕೊಡಲಿಲ್ಲ. ಯಾವ ಕಂಪನಿಯಿಂದ? ಓರಿಯೆಂಟ್ ಕಂಪನಿಯ ಫ್ಯಾನ್. ಭಾಳಷ್ಟು ವರ್ಷಗಳ ಹಿಂದೆ, 65 ವರ್ಷ 70 ವರ್ಷಗಳ ಹಿಂದಿನ ಒಂದು
ಅವ್ರಿಗೆ ಯಾರು ಕೊಟ್ಟು, ನನಗೆ ಕೊಟ್ಟು 36 ವರ್ಷ ಆಯಿತು.
36 ವರ್ಷ ಈ ಅಂಗಡಿ ಇಟ್ಟಾಗ ಆ ಫ್ಯಾನನ್ನು ಅವರಿಗೆ ಕೊಟ್ಟಿದ್ದಾರೆ. ಬರೀ 200 ರೂಪಾಯಿ ಕೊಟ್ಟಿದ್ದಾರೆ. ಒಬ್ಬರು ಶಾಸ್ತ್ರಿಗಳು 200 ರೂಪಾಯಿ ಕೊಟ್ಟವರು. ಅದನ್ನು ಅವರು ಭಾಳಷ್ಟು ವರ್ಷಗಳ ಹಿಂದೆ ಅವರು ಕಾಲೇಜಿಗೆ ಹೋಗುವಾಗ ತೆಗೆದುಕೊಂಡಂಥ ಫ್ಯಾನ್ ಅಂತೆ.
ಅವರಿಗೆ 86 ವರ್ಷ ಪ್ರಾಯ.
ಅವರಿಗೆ 86 ವರ್ಷ, ಅವರಿಗೆ 60 ವರ್ಷ ಆಯಿತು, 60-65 ವರ್ಷ. ಅವರು ಕಾಲೇಜಿಗೆ ಹೋಗೋದಂದರೆ ಯಾವ ವರ್ಷ? ನಿಜವಾಗಿ 20-21ನೇ ವರ್ಷದಲ್ಲಿ ತಗೊಂಡಿರ್ಬೋದು. ಆದರೂ 65 ವರ್ಷದಿಂದ 70 ವರ್ಷಗಳಷ್ಟು ಹಳೆಯದಾದಂಥ ಫ್ಯಾನು ಇನ್ನೂ ಕೂಡ ರನ್ನಿಂಗಲ್ಲಿದೆ. ಇದರ ವಿಷಯ ನಿಮಗೆ ತಿಳಿಸ್ಬೇಕು. ಯಾಕಂದರೆ ಓಲ್ಡ್ is gold ಅಂತಾರೆ, ಯಾವತ್ತೂ ಓಲ್ಡ್ is gold ಅದು.
ಓರಿಯೆಂಟ್.
ಯಾಕಂದರೆ ಓರಿಯೆಂಟ್ ಕಂಪ್ನಿಯ ಈ ಒಂದು ಫ್ಯಾನ್ ಇದೆಯಲ್ಲ, ಫ್ಯಾನು 4 ರೆಕ್ಕೆಯ ಫ್ಯಾನು ನಮ್ಮ ಹತ್ರ ಇಲ್ಲಿ ಇದೆ, ನಿಮಗೆ ತೋರಿಸ್ತೇನೆ.
20 kg ತೂಕ ಇದೆ. 20 kg ತೂಕ ಇದೆ.
20 kg ತೂಕ ಇದೆ, ಒಂದೆರಡಲ್ಲ. ಈಗಿನ ಫ್ಯಾನಲ್ಲಿ ನಿಮ್ಗೆ ಗೊತ್ತಿದೆ, 5-6 kg, 7 kg, 8 kg. ಇದು ಟೇಬಲ್ ಫ್ಯಾನ್. ಟೇಬಲ್ ಫ್ಯಾನ್ ವೀಕ್ಷಕರೇ, ಈ ಟೇಬಲ್ ಫ್ಯಾನ್ ಬಗ್ಗೆ ನಿಮಗೆ ಸ್ವಲ್ಪ ತೋರಿಸ್ತೇನೆ, ವೀಡಿಯೋ ಮೂಲಕ ತೋರಿಸ್ತೇನೆ. 4 ರೆಕ್ಕೆ ಇದೆ. 4 ರೆಕ್ಕೆ ಈಗಲೂ ಕೂಡ ಒಳ್ಳೆ ಗಾಳಿ ಬರ್ತದೆ.
ರಿಪೇರಿಯೇ ಮಾಡಲಿಲ್ಲ.
ರಿಪೇರಿ ಇಲ್ಲಿವರೆಗೆ ರಿಪೇರಿ ಮಾಡಿಲ್ಲ ಭಟ್ರು, ಇಲ್ಲಿ ರಿಪೇರಿ ಮಾಡಿದಂತಿಲ್ಲ. ಅದರಿಂದ ತೋರಿಸೋಣ, ನಿಮ್ಗೆ ತೋರಿಸುವ. ಅದು ಎಷ್ಟು ಅಂದರೆ ಹಳೆ ಐಟಮ್ಗಳು ಎಷ್ಟು ಒಳ್ಳೆ ಇದೆ ನೋಡಿ, ಈಗಲೂ ಕೂಡ ಅದು ರನ್ನಿಂಗಲ್ಲಿದೆ ಅಂದರೆ ಮೆಚ್ಚಬೇಕು ನಿಜವಾಗಿ. ಆ ಕಂಪನಿನ ಮೆಚ್ಚಬೇಕು, ಅದರ ಒಂದು ಪ್ರಾಡಕ್ಟನ್ನು ಮೆಚ್ಚಬೇಕು. ನೋಡೋಣ ಅದು ಹೇಗಿದೆ, ನಿಮಗೆ ತೋರಿಸ್ತೇನೆ. ನೋಡಿ ವೀಕ್ಷಕರೇ, ಫ್ಯಾನ್ ನೋಡಿ ಎಷ್ಟು ಸುಂದರವಾಗಿದೆ. ಪೇಂಟ್ ಹೊಡೆದಿದ್ದಾರೆ ಅವರು. ಪೇಂಟ್ ಹೊಡೆದ್ರೆ ಎಷ್ಟು ಒಳ್ಳೆ ಪೇಂಟ್ ನೋಡಿ. ನಮ್ಮ ಕರ್ನಾಟಕ ಫ್ಲ್ಯಾಗಿನ ಬಣ್ಣ, ಕೆಂಪು ಮತ್ತು ಹಳದಿ ನೋಡಿ ಎಷ್ಟು ಸುಂದರವಾಗಿ ನೋಡಿ. 4 ರೆಕ್ಕೆಗಳಿದೆ ನೋಡಿ, 1 2 3 4 ರೆಕ್ಕೆಗಳಿಂದ ಉತ್ತಮ ರೀತಿಯ ಗಾಳಿ ಬರ್ತದೆ. ಯಾವುದೇ ಇಲ್ಲಿವರೆಗೆ ಅದು ರಿಪೇರಿಗೆ ಹೋಗಿಲ್ಲ. ಇವರಿಗೆ ಅದನ್ನು ಸ್ವಲ್ಪ ಕಲರ್ ಡಿಮ್ ಆಗಿದೆ ಅಂತ ಅವ್ರು ಏನು ಮಾಡಿದ್ರು, ಅದಕ್ಕೆ ಪೇಂಟ್ ಹೊಡೆದಿದ್ದಾರೆ ನೋಡಿ, ಪೇಂಟ್ ಹೊಡೆದಿದ್ದಾರೆ. ಇಲ್ಲಿ ಇದೆ ಓರಿಯೆಂಟ್ ಅಂತ ಬರ್ಕೊಂಡಿದೆ, ನಿಮಗೆ ಕಾಣ್ಬೋದು ಕಳಿ. ಕಂಪನಿಯ ಹೆಸರಿದೆ. ಮತ್ತು ಸುತ್ತಲೂ ಒಂದು ಸುತ್ತ ಹಾಕುವ ನೋಡಿ, ಫ್ಯಾನ್ ಎಷ್ಟು ಉತ್ತಮವಾಗಿದೆ ನೋಡಿ. ಉತ್ತಮವಾದಂಥ ಫ್ಯಾನ್.
ಹಳೆಯ ಫ್ಯಾನ್ ನಾವು ಯಾಕೆ ವೀಡಿಯೋ ಮಾಡಿದಂದರೆ ಇಂಥ ವಸ್ತುಗಳು ಕೂಡ ಇದೆ ಅಂತ ನಾವು ತಿಳಿಸ್ಬೇಕಲ್ಲ. ಇರ್ಬೋದು, ಇದಕ್ಕಿಂತ ಹಳೆಯ ವಸ್ತುಗಳು ಇರ್ಬೋದು. ಆದರೆ ಈ ಕಂಪ್ನಿ ಶುರುವಾಗಿದ್ದೇ 1954ನೇ ಇಸ್ವಿಯಲ್ಲಿ ಎಸ್ಟಾಬ್ಲಿಷ್ ಆದಂಥ ಓರಿಯೆಂಟ್ ಕಂಪ್ನಿ. ಆ ಕಂಪ್ನಿ ಎಸ್ಟಾಬ್ಲಿಷ್ ಆಗಿ 70 ವರ್ಷ ಆಯಿತು. ಅದೇ ರೀತಿ ಈ ಫ್ಯಾನ್ ಯಾವಾಗ ಅದನ್ನು ಫಸ್ಟ್ ಟೈಮ್ ಮಾಡಿದ್ದೇನೋ ಮೋಸ್ಟ್ಲಿ, ಅಂದರೆ ಆ ಕಂಪ್ನಿ ಯಾವತ್ತೂ ಹಾಗೆ ಒಂದೊಂದು ಕಂಪ್ನಿಯವರು ಶುರುವಾದಾಗ ಒಳ್ಳೆ ರೀತಿಯ ಒಂದೊಂದು ಐಟಮನ್ನು ಹಾಕಿ ಮಾಡ್ತಾರೆ. ಅದು ಪಬ್ಲಿಸಿಟಿ ಆದ ನಂತರ ಮತ್ತೆ ಅದು ಸ್ವಲ್ಪ ಕಡಿಮೆ ಕಡಿಮೆ ಮಾಡಿ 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 ಆಮೇಲೆ 1 ವರ್ಷ 2 ವರ್ಷ ಬಾಳಿಕೆ ಬರುವ ಹಾಗೆ ಮಾಡ್ತಾರೆ. ಇದೀಗ ನೋಡಿ 70 ವರ್ಷ, 65ರಿಂದ 70 ವರ್ಷ ಬಾಳಿಕೆ ಬರುವಂಥ ಫ್ಯಾನ್ ಎಷ್ಟು ಒಳ್ಳೆ ಕಂಡೀಷನ್ ಇದೆ. ಅವರು ಹೇಳಿದಂತೆ ಎಷ್ಟು ಕೆ ಜಿ ಅಂದರೆ 20 kg ಭಾರ ಇದೆ.
20.
20 kg ನೋಡಿ, ಎತ್ತಲಿಕ್ಕೆ ಆಗ್ತಾ ನೋಡಿ, ಆಗ್ತಾಯಿಲ್ಲ ನೋಡಿ, 20 kg ಭಾರ ಇದೆ. ಅದನ್ನು ಎಷ್ಟು ವೆಯ್ಟ್ ಇದೆ ನೋಡಿ, ತೋರಿಸ್ತಾರೆ ಅವರು. ನೋಡಿ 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 ನೋಡಿ, ಎರಡು ಕೈಯಲ್ಲಿ ಎತ್ತಬೇಕಾಗ್ತದೆ ನೋಡಿ. ಅಪ್ಪ ಎಷ್ಟು ಭಾರಿ ಸಿಕ್ಕಾಪಟ್ಟೆ ಭಾರ ಉಂಟು ನೋಡಿ, ಎಷ್ಟು ಭಾರ ಇದೆ ಗೊತ್ತಾ ಅಮ್ಮ. ನೋಡಿ ಎಷ್ಟು ಸುಂದರವಾದಂಥ ಫ್ಯಾನ್ ಅಲ್ವಾ. ನೋಡಿ ತಿರುಗುದು ನೋಡಿ, ಈಗ ತಿರುಗ್ತದೆ, ಈಗಲೂ ಕೂಡ ತಿರುಗ್ತದೆ. ಉತ್ತಮ ರೀತಿಯ ಗಾಳಿ ಬರ್ತದೆ. ಅಲ್ಲ ಭಟ್ರೆ, ಒಳ್ಳೆ ಗಾಳಿ, ಒಳ್ಳೆ ಒಳ್ಳೆ ಗಾಳಿ ಬರ್ತದೆ ನೋಡಿ. ನನಗೆ ಖುಷಿಯಾದ ಈ ಫ್ಯಾನ್ ಇಷ್ಟು ಬಾಳಿಕೆ ಬಂದು ಖುಷಿ ಆಯಿತು. ಮತ್ತು ಇವರು ಬಣ್ಣ ಕೊಟ್ಟದ್ದು ಬಹಳ ಖುಷಿ ಆಯಿತು ನೋಡಿ. ನಮ್ಮ ಕರ್ನಾಟಕದ ಒಂದು ಬಣ್ಣ, ಫ್ಲ್ಯಾಗಿನ ಬಣ್ಣ, ಜೈ ಕರ್ನಾಟಕ ಅಲ್ಲ. ಪೇಂಟ್ ನೋಡಿ, ಮೊನ್ನೆ ತಾನೇ ಪೇಂಟ್ ಕೊಟ್ಟದಷ್ಟೇ, ಇನ್ನೂ ಸ್ವಲ್ಪ ಸ್ವಲ್ಪ ಅಂಟುತ್ತದೆ. ಆಗಲಿ, ಒಳ್ಳೆಯದಾಗಲಿ. ಹಾಗೆ ನೋಡಿ ವೀಕ್ಷಕರೇ, ಓಲ್ಡ್ is gold, ಯಾವತ್ತಿದ್ರೂ ಹಳೇದು ಹಳೇದೇ, ಹೊಸ್ತು ಹೊಸ್ತೆ. ಹಾಗೆ ಹಾಗೆ ಒಂದು ಸುಂದರ ವಿಡಿಯೋ ಒಂದಿಗೆ ನಿಮ್ಮ ಮುಂದೆ ಬಂದಿದೆ, ಒಂದು ಫ್ಯಾನ್ ಮೂಲಕ. ಆದರೆ ಒಂದು ನನಗೆ ಕೂಡ ಒಂದು ನಿಮಗೆ ತೋರಿಸುವಂತಾಯಿತು, ಯಾಕಂದರೆ ಇಂಥ ವಸ್ತು ಕೂಡ ಇದೆ, ಅದನ್ನು ಅಷ್ಟು ಒಳ್ಳೆ ರೀತಿ ಒರೆಸಿ ಇಡಬೇಕಾಗ್ತದೆ. ಮೇಂಟೈನ್ ಮಾಡಿದಷ್ಟು ಬಾಳಿಕೆ ಜಾಸ್ತಿ ಬರ್ತದೆ. ಆದ್ದರಿಂದ ಇದು ಉತ್ತಮ ರೀತಿಯ ಬಾಳಿಕೆ ಬಂದಂಥ ಫ್ಯಾನು. ಇದುವರೆಗೆ ಯಾವುದೇ ಅದಕ್ಕೆ ಕಾಯಿಲೆ ಬರಲಿಲ್ಲ, ಇನ್ನು ಮುಂದೆ ಕಾಯಿಲೆ ಬರೋದು ಬೇಡ, ಇನ್ನು ಭಾಳಷ್ಟು ವರ್ಷ ಇರಲಿ. ಇನ್ನೊಂದು ವೀಡಿಯೋ, ಇನ್ನೊಂದು 10 ವರ್ಷ ಬಿಟ್ಟು ಇನ್ನೊಂದು ವೀಡಿಯೋ ಮಾಡುವಂಥ ಸೌಭಾಗ್ಯ ನಮಗೆ ಬರಲಿ, ನಿಮ್ಮ ನೋಡುವ ಸೌಭಾಗ್ಯ ನಿಮಗೂ ಸಿಗಲಿ ಎಂದು ಹೇಳುತ್ತಾ ಮುಂದಿನ ವೀಡಿಯೋ ಮತ್ತೆ ಭೇಟಿ ಆಗ್ತಾನೆ. ನೋಡ್ತಾ ಇರಿ ನಮ್ಮ ಚಾನಲ್ Rajesh Shanbhogue Barkur. ನಮಸ್ಕಾರ.